ನಮಸ್ಕಾರ, ನಾನು ಶುಭ. ದೋಸೆ ಚಮಚ ಒಂದು ಸಾಕು, ಕೆಜಿ ಗಟ್ಟಲೆ ಹೂವನ್ನು ನಿಮಿಷದಲ್ಲಿ ಕಟ್ಬೋದು. ಮೊದಲನೇ ಟಿಪ್ಸು ನೋಡಿ, ನಾನು ಒಂದು ಬಟ್ಲಲ್ಲಿ ನೀರು ತಕ್ಕೊಂಡು ಬೆಂಕಿ ಪೊಟ್ಟಣ ಅದರೊಳಗಡೆ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ಅಕಸ್ಮಾತಾಗಿ ತೇವ ಆಗಿಬಿಟ್ಟಿದೆ, ಇಲ್ಲಾಂದರೆ ಮಳೆಗಾಲದಲ್ಲಿ ಸಾಮಾನ್ಯವಾಗಿ ತೇವ ಆದಂಗೆ ಇದ್ದರೂ ಬೆಂಕಿ ಕಡ್ಡಿ ಹಚ್ಕೊಳ್ಳೋದೇ ಇಲ್ವಲ್ಲ, ನೀವೇನು ಮಾಡಬೇಕಂದ್ರೆ ತಕ್ಷಣ ಒಂದು ಸ್ವಲ್ಪ ಟಾಲ್ಕಮ್ ಪೌಡರ್ ಚಿಮ್ಕಿರಿಸಿ ಮತ್ತು ಬೆಂಕಿ ಕಡ್ಡಿ ಹಚ್ಬಿಟ್ಟಿದ್ದೀರಂದರೆ ತುಂಬ ಚೆನ್ನಾಗಿ ಹಚ್ಕೊಳ್ಳುತ್ತೆ. ನೋಡಿ, ನಿಮ್ಮ ಮುಂದೆನೇ ತೋರಿಸ್ತಾ ಇದ್ದೀನಿ, ಟ್ರೈ ಮಾಡಿ ನೋಡಿ. ಸೆಕೆಂಡ್ ಟಿಪ್ಸು, ವೇಸ್ಟ್ದು ಯಾವುದನ್ನ ಈ ಥರ ಚಿಕ್ಕದೊಂದು ಬಾಕ್ಸ್ ತಗೊಂಡು ಮುಚ್ಚಲಿಕ್ಕೆ ಹೋಲ್ಸ್ ಮಾಡ್ಕೊಬಿಡಿ. ಮತ್ತು ಪುಡಿ ಉಪ್ಪು ಒಂದು ಸ್ವಲ್ಪ, ಶಾಂಪೂ ನಿಮ್ಮ ಮನೇಲಿ ಬಳಸೋವಂಥ ಶಾಂಪೂ ಯಾವುದೇ ಆಗಲಿ ಒಂದು ಸ್ವಲ್ಪ ಶಾಂಪೂ ಹಾಕ್ಕೊಬಿಡಿ. ಜವಾದು ಪೌಡರು ನಾನು ತುಂಬ ವಿಡಿಯೋಸಲ್ಲಿ ನಿಮಗೆ ಫಸ್ಟು ತೋರಿಸಿದ್ದೆ ಜವಾದು ಪೌಡರು, ಇದನ್ನೊಂದು ಸ್ವಲ್ಪ ಹಾಕ್ಕೊಬಿಟ್ಟು ಲವಂಗ ಒಂದು ಸ್ವಲ್ಪ ಹಾಕ್ಬಿಡಿ. ಇವಾಗ ಮಳೆಗಾಲದಲ್ಲಿ ನಾವು ತೇವದ ಬಟ್ಟೆ ಏನೋ ಒಂಥರ ಸ್ಮೆಲ್ ಇದ್ದೇ ಇರುತ್ತೆ ಮನೆಯಲ್ಲಿ, ರೂಮಲ್ಲಾಗಲಿ ಹಾಲಲ್ಲಾಗಲಿ ಇದನ್ನು ಇಟ್ಬಿಡೋದ್ರಿಂದ ನಿಮಗೆ ಯಾವುದೇ ಹೋಮ್ ಫ್ರೆಶ್ನರ್ ಬೇಕಾಗಿಲ್ಲ, ಮನೆಯೆಲ್ಲ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ಮೂರನೇ ಟಿಪ್ಸು, ಗೂಡು ತೆಗಿಯೋ ಕಡ್ಡಿಗೆ ನೀವು ಈ ಥರ ಬ್ಯಾಗ್ಸ್ ಅಂತೂ ಸಾಮಾನ್ಯವಾಗಿ ನಾವು ತರಕಾರಿ ಫ್ರೂಟ್ಸ್ ತಂದಾಗ ಈ ಥರ ಬ್ಯಾಗ್ಸ್ ಕೊಡ್ತಾ ಇರ್ತಾರಲ್ಲ, ನಿಮ್ಮ ಮನೇಲಿ ಇದೇ ಬ್ಯಾಗ್ ಇದ್ದರೆ ಗೂಡು ತೆಗಿಯೋ ಕಡ್ಡಿಗೆ ಮೊದಲು ಹಾಕ್ಬಿಡಿ. ಮತ್ತು ಹಿಂದ್ಗಡೆ ಟೈಟಾಗಿ ದಾರ ಕಟ್ಬಿಡಬೇಕು, ಮತ್ತು ಗೂಡು ತೆಗೀರಿ. ನೋಡಿ, ನಾನು ಮನೆ ಒಳಗಡೆ ಮತ್ತು ಮನೆಯಿಂದ ಆಚೆ ಕೂಡ ಗೂಡು ತೆಗಿತಾ ಇದ್ದೀನಿ. ಮತ್ತೆ ತೋರಿಸ್ತೀನಿ ನೋಡಿ ನಿಮಗೆ ಎಷ್ಟು ಧೂಳು ಎಲ್ಲ ಇದಕ್ಕೆ ಮೆತ್ಕೊಬಿಟ್ಟಿರುತ್ತೆ. ಮತ್ತು ಇದನ್ನು ತೆಗೆದುಬಿಡಿ, ದಾರ ಕಟ್ ಮಾಡಿಬಿಟ್ಟು ಈ ಬ್ಯಾಗ್ ನೀವು ಹಾಕಿರ್ತೀರಲ್ಲ ಇದನ್ನು ನೀಟಾಗಿ ತೆಗೆದುಬಿಟ್ಟು ಮತ್ತು ಡಸ್ಟ್ಬಿನ್ಗೆ ಬಿಸಾಕ್ಬಿಡಿ. ನೋಡಿ, ತೆಗೆದುಬಿಟ್ಟು ನಾನು ಡಸ್ಟ್ಬಿನ್ಗೆ ಬಿಸಾಕ್ಬಿಡ್ತಾ ಇದ್ದೀನಿ. ಇವಾಗ ಗೂಡು ತೆಗಿಯೋ ಕಡ್ಡಿ ಕೂಡ ಗಲೀಜಾಗಲ್ಲ ಈ ಥರ ಮಾಡೋದ್ರಿಂದ. ಮತ್ತು ಒಂದು ಸ್ವಲ್ಪ ನೀರು ತಗೊಂಡು ವಿನಿಗರ್ ಒಂದು ಸ್ವಲ್ಪ, ದೇವ್ರ ಪೂಜೆಗೆ ಬಳಸೋವಂಥ ಕರ್ಪೂರ 2 ಪುಡಿ ಮಾಡಿ ಸೇರಿಸ್ಬಿಡಿ. ಚೆನ್ನಾಗಿ ನೀರು ಮಿಕ್ಸ್ ಮಾಡಿಬಿಡಿ. ಮತ್ತು ಯಾವುದನ್ನ ಹಳೆಯ ಬಟ್ಟೆ ತಗೋಬೇಕು, ನೀರಲ್ಲಿ ಚೆನ್ನಾಗಿ ಹಿಂಗೆ ಅದ್ಬಿಟ್ಟು ನೀರೆಲ್ಲ ಹಿಂಡ್ಬಿಡಿ, ಒಂದು ಸ್ವಲ್ಪ ಕೂಡ ನೀರಿರಬಾರ್ದು. ಮತ್ತು ಇದೇ ಗೂಡು ತೆಗಿಯೋ ಕಡ್ಡಿಗೆ ಮತ್ತೆ ಈ ಬಟ್ಟೆನ ಹಾಕ್ಕೊಳ್ಳಿ. ತೇವ ಇರಬಾರ್ದು, ನೀರೆಲ್ಲ ಸ್ವಲ್ಪ ಅಂದರೆ ನೀರು ನೀರಾಗಿ ಇರಬಾರ್ದು, ನೀರೆಲ್ಲ ಹಿಂಡ್ಕೊಬಿಟ್ಟಿರಬೇಕು. ಮತ್ತು ಹಿಂದ್ಗಡೆ ದಾರ ಕಟ್ಟಿ ಮತ್ತೆ ಗೂಡು ತೆಗ್ದಿರ್ತೀರಲ್ಲ ಅಲ್ಲೆಲ್ಲ ಮತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಜಾಸ್ತಿ ದಿನ ಗೂಡು ಕಟ್ಟೋದೇ ಇಲ್ಲ. ಯಾಕಂದರೆ ನಾವು ಕರ್ಪೂರ ವಿನಿಗರ್ ಬಳಸಿದ್ದೀವಲ್ಲ, ಟ್ರೈ ಮಾಡಿ ನೋಡಿ ಬೇಕು. ಲಾಸ್ಟ್ ಟಿಪ್ಸು, ದೋಸೆ ಮಾಡೋಕ್ಕೆ ಚಪಾತಿ ಮಾಡೋಕ್ಕೆ ಈ ಸ್ಪೂನ್ ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲಿ ಇರುತ್ತಲ್ವ. ಮತ್ತು ಮಣಿಗಳು ಯಾವುದಾದ್ರೂ ನಿಮ್ಮ ಮನೆಯಲ್ಲಿ ಮಣಿ ಇದ್ದೇ ಇರುತ್ತೆ. ಸರ ಎಲ್ಲ ಮುರಿದೋದಾಗ ಇಲ್ಲ ಹಾರಗಳೆಲ್ಲ ತಂದಿರ್ತೀವಲ್ಲ, ಅವುಗಳ್ದು ಮಣಿ ಇದ್ದರೆ ಅದನ್ನು ನಾನು ಪೋಣಿಸ್ಕೊಬಿಟ್ಟಿದ್ದೀನಿ ಒಂದು ದಾರಕ್ಕೆ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಸ್ಪೂನ್ಗೆ 2 ಸುತ್ತು ತಿರುಗಿಸ್ಬಿಟ್ಟು ದಾರ ಕಟ್ಕೊಂಡಿದ್ದೀನಿ. ಮತ್ತು ಟೈಟಾಗಿ ಗಂಟು ಹಾಕ್ಕೋಬೇಕು. ನೋಡಿ, 2 ಸುತ್ತು ತಿರುಗಿಸಿ ದಾರ ಲಾಸ್ಟಲ್ಲಿ ಗಂಟು ಹಾಕ್ಕೊಂಡಿದ್ದೀನಲ್ಲ, ನೀವು ಹಂಗೆ ಹಾಕ್ಬಿಟ್ಟು ಮತ್ತು ಮಣಿ ಪೋಣಿಸಿರ್ತೀರಲ್ಲ ಇದನ್ನು ಅದೇ ಸ್ಪೂನ್ಗೆ ಹಿಂಗೆ ಲಾಸ್ಟಲ್ಲಿ ಗಂಟು ಹಾಕ್ಬಿಡಿ.
ಮೂರು ದಾರನೂ ಸೇರಿಸ್ಬಿಟ್ಟು ನಾನು ಗಂಟು ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಕಾಡು ಮಲ್ಲಿಗೆ ತಗೊಂಡಿದ್ದೀನಿ. ಉಲ್ಲನ್ ದಾರ ನಾನು ಆರೆಂಜ್ ಕಲರ್ ತಗೊಂಡಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಯಾವ ಕಲರ್ ಇದ್ದರೆ ಇಲ್ಲ ಈ ವೈಟ್ ಕಲರ್ ದಾರನೇ ತಗೋಬೋದು. ಮತ್ತು ಎರಡೆಳೆ ತಗೊಂಡೆ ಉಲ್ಲನ್ ದಾರನು. ಒಳಗಡೆಯಿಂದ ದಾರನ ಸೇರಿಸ್ಬಿಟ್ಟು ಗಂಟು ಹಾಕ್ಕೊತಾ ಇದ್ದೀನಿ ನೋಡಿ. ಎರಡೂ ದಾರನ ಒಳಗಡೆಗೆ ಸೇರಿಸ್ಕೊಂಡಿದ್ದೆ. ಮತ್ತು ಈ ಒಳಗಡೆಗೆ ಸೇರಿಸಿ ಹಿಂಗೆ ಸೇಮ್ ಗಂಟು ಹಾಕ್ಕೋಬೇಕಷ್ಟೆ, ಟೈಟಾಗಿ ಹಿಂಗೆ ಗಂಟು ಹಾಕ್ಕೊಬಿಡಿ ಉಲ್ಲನ್ ದಾರನು. ಮತ್ತು ಎರಡು ಹೂ ಇಟ್ಬಿಟ್ಟು, ಎರಡು ಹೂ ಇಡಬೇಕು ಮೊದಲು. ಮತ್ತು ಈ ದಾರ ನೆತ್ತ ಆ ಕಡೆಗೆ ಹಾಕಿ ಕೆಳಗಡೆಯಿಂದ ಹಿಂಗೆ ತೆಗೆದ್ರೆ ಗಂಟು ಬೀಳ್ತಾ ಇರುತ್ತೆ. ಮತ್ತು ಫಸ್ಟು ಹೂನು ಹಂಗೆ ಗಂಟು ಹಾಕ್ಕೊಳ್ಳಿ. ಮತ್ತು ಸೆಕೆಂಡ್ ಟೈಮ್ ಇಡ್ತೀರಲ್ಲ, ಎರಡು ಹೂ ಇಡಬೇಕು. ಮತ್ತು ಮಣಿ ಮಧ್ಯದಲ್ಲಿ ಮಣಿ, ಅದ್ರ ಮೇಲೆ ಮಣಿ ಇಟ್ಬಿಟ್ಟು ಇವಾಗ ಮತ್ತೆ ನಾನು ಮೊದಲು ತೋರಿಸಿದ್ನಲ್ಲ, ಮೂರೂ ದಾರದ ಕೆಳಗಡೆಗೆ ಈ ದಾರಾನು ಆ ಕಡೆಗೆ ಹಾಕಿ ಹಿಂಗೆ ಎಳೆದ್ರೆ ಗಂಟು ಬೀಳ್ತಾ ಇರುತ್ತೆ ಸೇಮ್. ಮತ್ತೆ ಇನ್ನೊಂದು ಸತಿ ತೋರಿಸ್ತೀನಿ ನೋಡಿ. ನಿಮ್ಮ ಬೆರಳು ಹಿಂಗೆ ಹಿಡ್ಕೊಂಡಿರ್ತೀರಲ್ಲ, ಎರಡು ಹೂ ಇಡಿ. ನಾನು ಕಾಡು ಮಲ್ಲಿಗೆ ತಗೊಂಡಿದ್ದೀನಿ, ನೀವು ಗುಂಡು ಮಲ್ಲಿಗೆ, ಕನಕಾಂಬರ, ಸಣ್ಣ ಮಲ್ಲಿಗೆ, ನಿಮಗೆ ಇಲ್ಲ ಸೇವಂತಿ, ಬಟನ್ ರೋಸ್ ಯಾವುದೇ ಹೂವು ಆಗಲಿ ಬಿಡಿ, ನಮಗೆ ಹೂ ಕಟ್ಟೋಕ್ಕೆ ಬರಲ್ಲ ಮತ್ತು ಡಿಫ್ರೆಂಟಾಗಿ ಕಟ್ಟಬೇಕು ಅನ್ಕೊತಾ ಇರ್ತೀರಲ್ಲ, ಅವ್ರೊಂದು ಸತಿ ಈ ಥರ ಟ್ರೈ ಮಾಡಿ ನೋಡಿ. ನೋಡಿ ಮತ್ತೆ ತೋರಿಸ್ತೀನಿ. ಮೇಲೆ ಒಂದು, ಕೆಳಗಡೆ ಒಂದು, ಎರಡು ಹೂ ಇಟ್ಬಿಡಬೇಕು. ಮತ್ತು ಮಣಿ ನೆಲ್ಕೊಳ್ಳಿ ಮೇಲೆಗೆ. ಮತ್ತು ಈ ದಾರ ನೆತ್ತ ಆ ಕಡೆಗೆ ಹಾಕ್ಬಿಟ್ಟು ಗಂಟು ಹಾಕೋದು. ಇದು ತುಂಬ ಸುಲಭ. ನಮಗೆ ಬರೋದೇ ಇಲ್ಲ ಅಕ್ಕ, ನಮಗೆ ಹೂ ಕಟ್ಟೋದೇ ಬರಲ್ಲ ಅನ್ನೋರು ಒಂದು ಸತಿ ಈ ಟ್ರಿಕ್ಸ್ ಟ್ರೈ ಮಾಡಿ ನೋಡಿ. ತುಂಬ ಡಿಫ್ರೆಂಟಾಗೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಹೂ ಮುಡ್ಕೊಳ್ಳೋಕ್ಕಾಗಲಿ ಇಲ್ಲ ದೇವ್ರ ಫೋಟೋಸ್ಗೆಲ್ಲ ಹಾಕೋಕ್ಕೂ ತುಂಬ ಡಿಫ್ರೆಂಟಾಗಿ ಕಾಣಿಸುತ್ತೆ. ಸಾಮಾನ್ಯವಾಗಿ ಒಂದೇ ಥರ ಕಟ್ತೀರಲ್ಲ, ಅದ್ರ ಬದಲು ಒಂದು ಸತಿ ಈ ಥರ ಟ್ರೈ ಮಾಡ್ಬೋದು. ಮತ್ತು ಲಾಸ್ಟ್ ಎಡ್ಜಸ್ಗೆ ಗಂಟು ಹಾಕ್ಬಿಡ್ತಾ ಇದ್ದೀನಿ. ಲಾಸ್ಟ್ಗೆ ಒಂದು ಇನ್ನೂ ಒಂದು ಗಂಟು ಹಾಕ್ಬಿಟ್ಟು ದಾರಾನ ಕಟ್ ಮಾಡಿಬಿಡಿ. ಕಟ್ ಮಾಡಿಬಿಟ್ಟು ಮತ್ತೆ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಕಟ್ ಮಾಡಿಬಿಟ್ಟಿದ್ದಾದಮೇಲೆ ಹಿಂಗಿರುತ್ತೆ, ನೋಡೋಕ್ಕೆ ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಅಂತೂ ಬಂದು ಕಾಮೆಂಟ್ ಹಾಕೋದು ಮರಿಬೇಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದು ಮರಿಲೇಬೇಡಿ. Thank you friends.